Mysuru Bengaluru highway March 11ಕ್ಕೆ ಲೋಕಾರ್ಪಣೆ ಆಗ್ತಾ ಇದೆ. ಎಲೆಕ್ಷನ್ ಟೈಮ್ನಲ್ಲೇ ಉದ್ಘಾಟನೆಗೆ ಬಿಜೆಪಿ ಹೆದ್ದಾರಿ ಮಾಡಿಕೊಂಡಿದ್ದು, ಮೋದಿ ಅವರ ರೋಡ್ ಶೋ ಕೂಡ ಫೈನಲ್ ಆಗಿದೆ.
ಮಲೆನಾಡು ಉತ್ತರ ಕರ್ನಾಟಕ ಟಾರ್ಗೆಟ್. ಕಮಲ ಅರಳಿಸಲು ಮೋದಿ ಬ್ರಹ್ಮಾಸ್ತ್ರ ಬಳಕೆ. ಫೆಬ್ರವರಿ 27ಕ್ಕೆ ಶಿವಮೊಗ್ಗ ಏರ್ಪೋರ್ಟ್ ಉದ್ಘಾಟನೆಗೆ ಪ್ರಧಾನಿ ಮೋದಿ ಬರ್ತಿದ್ದಾರೆ. ಮಲೆನಾಡು ಭಾಗದಲ್ಲಿ ಬಿಜೆಪಿಗೆ ಶಕ್ತಿ ತುಂಬಿಸೋಕೆ ಭರ್ಜರಿ ಸಮಾವೇಶವನ್ನು ಆಯೋಜಿಸಲಾಗಿದೆ. ಶಿವಮೊಗ್ಗ ಜೊತೆ ಬೆಳಗಾವಿಯಲ್ಲೂ ಮೋದಿ ಮಿಂಚಿನ ಸಂಚಾರಕ್ಕೆ ವೇದಿಕೆ ಸಿದ್ಧವಾಗ್ತಿದೆ. ಬೆಳಗಾವಿ ಉತ್ತರ, ದಕ್ಷಿಣ ಮತಕ್ಷೇತ್ರದಲ್ಲಿ 8 ಕಿಲೋಮೀಟರ್ ರೋಡ್ ಶೋ ನಡೆಸಲಿದ್ದಾರೆ. ಹಳೆ ಮೈಸೂರಿಗೆ ಲಗ್ಗೆ ಹಾಕಲು ಹೆದ್ದಾರಿ. ಮೋದಿ ರೋಡ್ ಶೋಗೆ ರೆಡಿ ರಹದಾರಿ. ಹಳೆ ಮೈಸೂರು ವಶಕ್ಕೆ ಕೇಸರಿ ಪಡೆಗೆ ಹೆದ್ದಾರಿಯೇ ರಹದಾರಿ. ಹೌದು, ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿಯನ್ನ ಮಾರ್ಚ್ 11ಕ್ಕೆ ಲೋಕಾರ್ಪಣೆ ಆಗೋದು ಫೈನಲ್ ಆಗಿದೆ. ಎನ್ಎಚ್ಎಐ ಅಧಿಕಾರಿ ವಿವೇಕ್ ಜೈಸ್ವಾಲ್ ಜೊತೆ ಸಂಸದ ಪ್ರತಾಪ್ ಸಿಂಹ ಸಭೆ ಮಾಡಿ ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಅದೇ ದಿನ ಮೈಸೂರು ಮತ್ತು ಕುಶಾಲನಗರ ಚತುಷ್ಪಥ ಹೆದ್ದಾರಿಗೂ ಕೂಡ ಭೂಮಿ ಪೂಜೆ ನೆರವೇರಿಸ್ತಾರೆ ಮೋದಿ. ಆ ಮೂಲಕ ಜೆಡಿಎಸ್ ಭದ್ರಕೋಟೆ ಭೇದಿಸಲು ನರೇಂದ್ರ ಮೋದಿಯವರನ್ನ ಬಿಜೆಪಿ ಅಸ್ತ್ರ ಮಾಡಿಕೊಂಡಿದ್ದು, ಬಿಡದಿಯಿಂದ ಮದ್ದೂರಿನವರೆಗೆ 40 ಕಿಲೋಮೀಟರ್ ರೋಡ್ ಶೋ ನಡೆಸಿ ಬಳಿಕ ನಿಡಘಟ್ಟ ಬಳಿ ಬೃಹತ್ ಸಮಾವೇಶ ನಡೆಸುವುದಕ್ಕೆ ಸಿದ್ಧತೆ ನಡೀತಿದೆ. ಹೈವೇ ಲೋಕಾರ್ಪಣೆ ಮೂಲಕ 10 ಜಿಲ್ಲೆಗಳಲ್ಲಿ ಮತಬೇಟೆ. ಮೈಸೂರು ಕೊಡಗು ಚತುಷ್ಪಥ ರಸ್ತೆಗೆ ಅಡಿಗಲ್ಲಿಟ್ಟು ಮತಬೇಟೆ. ರೋಡ್ ಶೋ ಮೂಲಕ ಬೆಂಗಳೂರು, ರಾಮನಗರ, ಮಂಡ್ಯ ಮತಬೇಟೆ. ಸಮಾವೇಶದ ಮೂಲಕ ಜೆಡಿಎಸ್ ಕಾಂಗ್ರೆಸ್ಗೆ ಟಕ್ಕರ್ ಕೊಡುವುದು. ಮತ್ತೆ ಕಮಲ ಅರಳಿದ್ರೆ ರಾಜ್ಯದ ಅಭಿವೃದ್ಧಿ ಅಸ್ತ್ರ ಪ್ರಯೋಗಿಸುವುದು. ಇದು ಬಿಜೆಪಿ ಹಾಕಿರೋ 5 ಟಾರ್ಗೆಟ್. ಅಂದ್ಹಾಗೆ ಎಲೆಕ್ಷನ್ ಟೈಮ್ನಲ್ಲಿ ಉದ್ಘಾಟನೆ ಆಗ್ತಿದೆ. ಆದ್ರೆ ಹೈವೇ ಕಾಮಗಾರಿ ತರಾತುರಿಯಲ್ಲಿ ಆಗ್ತಿದೆ. ಕೆಲಸಗಳು ಬಾಕಿ ಇದೆ. ಕಳಪೆ ಕೆಲಸ ಆಗ್ತಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಅದೇನೇ ಇರಲಿ, 117 ಕಿಲೋಮೀಟರ್ ಹೈವೇಗೆ 8,066 ಕೋಟಿ ವೆಚ್ಚ ಆಗಿದೆ. 3 ಗಂಟೆ ಪ್ರಯಾಣ 90 ನಿಮಿಷಕ್ಕೆ ಇಳಿಸಿದ್ದಾರೆ ಅನ್ನೋದು ಖುಷಿ. ಹಾಗೆ ಮೋದಿ ಉದ್ಘಾಟಿಸ್ತಿದ್ದಾರೆ ಅನ್ನೋದೇ ಹಲವರಿಗೆ ಹೆಮ್ಮೆ. Bureau report, News 18.